ಫೈನಲ್ ಹಂತವನ್ನ ತಲುಪಿದೆ ಮೂಡಾ ಮಲ್ಲಯುದ್ಧ. ಒಂದು ಕಡೆ ಬಿಜೆಪಿ ಮತ್ತು ಜೆಡಿಎಸ್ ನಾಯಕರು ಪಾದಯಾತ್ರೆಯ ಮೂಲಕ ಆಡಳಿತ ಸರ್ಕಾರದ ಆಡಳಿತ ಭ್ರಷ್ಟ ಅಂತ ಹೇಳಿ ಜನಸಾಮಾನ್ಯರಿಗೆ ತಲುಪಿಸುವ ಒಂದು ಪ್ರಯತ್ನವನ್ನ ಮಾಡ್ತಾ ಇದ್ರೆ, ಫೈನಲ್ ಹಂತವನ್ನ ಈ ಮೂಡಾ ಮಲ್ಲಯುದ್ಧ ತಲುಪಿದೆ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ದೋಸ್ತಿಗಳಿಗೆ ಕೌಂಟರ್ ಕೊಡೋದಕ್ಕೆ ಕೈ ನಾಯಕರು ಕೂಡ ಸಿದ್ಧತೆಯನ್ನ ಮಾಡಿದ್ದಾರೆ. ಜನಾಂದೋಲನ ಸಮಾವೇಶದ ಮೂಲಕ ಸಿಎಂ ತವರಲ್ಲಿ ರಣಕಹಳೆ. ಮೈಸೂರು ಮಹಾರಾಜ ಕಾಲೇಜು ಮೈದಾನದಲ್ಲಿ ಬೃಹತ್ ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಾಗಿದೆ. ನೋಡಿ, ಇನ್ನು ದೋಸ್ತಿಗಳ ಪಾದಯಾತ್ರೆ ಮೈಸೂರಿಗೆ ತಲುಪಿಲ್ಲ. ಮತ್ತೊಮ್ಮೆ ಆ ದೋಸ್ತಿಗಳ ಅಂದರೆ ಬಿಜೆಪಿ ಮತ್ತು ಜೆಡಿಎಸ್ನ ಪಾದಯಾತ್ರೆ ಮೈಸೂರನ್ನು ತಲುಪಿಲ್ಲ. ಅಷ್ಟರಲ್ಲೇ ಸಿದ್ದರಾಮೋತ್ಸವ ಮಾದರಿಯಲ್ಲಿ ದೊಡ್ಡ ಸಮಾವೇಶಕ್ಕೆ ಸ್ವತಃ ಸಿದ್ದರಾಮಯ್ಯನವರು ಮುಂದಾಗಿದ್ದಾರೆ. ಯಾವ ರೀತಿ ಸಿದ್ಧತೆ ಇದೆ ಅಂತೇಳಿ ಮೊನ್ನೆ ಪರಿಶೀಲನೆ ಬೇರೆ ಮಾಡ್ತಾ ಇದ್ರು. ಇಂದು ಕಾಂಗ್ರೆಸ್, ನಾಳೆ ಬಿಜೆಪಿ ಜೆಡಿಎಸ್ನ ಮೈತ್ರಿ ಸಮಾವೇಶ. ಇವತ್ತು ಕಾಂಗ್ರೆಸ್ನ ಜನಾಂದೋಲನ ಸಮಾವೇಶ, ನಾಳೆ ಬಿಜೆಪಿ ಮತ್ತು ಜೆಡಿಎಸ್ನ ಮೈತ್ರಿ ಸಮಾವೇಶ, ಪಾದಯಾತ್ರೆಯ ಸಮಾವೇಶ. ಮೈಸೂರಿನಲ್ಲೊಂದು ಅಪರೂಪದ ರಾಜಕೀಯ ವಿದ್ಯಮಾನ ನಡೀತಾ ಇದೆ, ಅದಕ್ಕೆ ಮೈಸೂರು ಕೂಡ ಸಾಕ್ಷಿಯಾಗ್ತಾ ಇದೆ. ಮೈತ್ರಿ ಪಕ್ಷಗಳ ಪಾದಯಾತ್ರೆ ಮೈಸೂರಿಗೆ ನಾಳೆ ಎಂಟ್ರಿ ಕೊಡುತ್ತೆ, ದೊಡ್ಡ ಸಮಾವೇಶ ನಡೆಯುತ್ತೆ. ನಾಳೆ ಬೃಹತ್ ಸಮಾವೇಶದ ಮೂಲಕ ಶಕ್ತಿ ಪ್ರದರ್ಶನವನ್ನು ಬಿಜೆಪಿ ಮತ್ತು ಜೆಡಿಎಸ್ ಪಕ್ಷಗಳು ಮಾಡಲಿದ್ದಾವೆ. ಕಾಂಗ್ರೆಸ್ ಮೈತ್ರಿಕೂಟಗಳಿಂದ ಶಕ್ತಿ ಪ್ರದರ್ಶನಕ್ಕೆ ಸಿದ್ಧತೆಯನ್ನು ಮಾಡಲಾಗ್ತಾ ಇದೆ. ಮೈಸೂರು ಸಂಪೂರ್ಣ ಒಂದು ರೀತಿ ಫ್ಲೆಕ್ಸ್, ಬ್ಯಾನರ್, ಬಂಟಿಂಗ್ಸ್ನಿಂದ ರಾರಾಜಿಸ್ತಾ ಇದೆ. ನೋಡಿ, ಒಂದೇ ವೇದಿಕೆಯಲ್ಲಿ ಆಡಳಿತ ಮತ್ತು ವಿಪಕ್ಷಗಳ ಸಮಾವೇಶ ನಡೀತಾ ಇದೆ. ಅಂತಿಮವಾಗಿ ಇಲ್ಲಿ ಉದ್ಭವಿಸುವ ಒಂದು ಪ್ರಶ್ನೆ, ವಿರೋಧ ಪಕ್ಷಗಳು ನೋಡಿ ಆಡಳಿತ ಪಕ್ಷದ ಕಾರ್ಯವೈಖರಿ ಹೇಗಿದೆ ನೋಡಿ, ಇದು ಭ್ರಷ್ಟ ಆಡಳಿತವನ್ನು ನೀಡ್ತಾ ಇದೆ. ಮೂಡಾದಲ್ಲೂ ಸಿಎಂ ಸಿದ್ದರಾಮಯ್ಯನವರು ಭಾಗಿಯಾಗಿದ್ದಾರೆ. ವಾಲ್ಮೀಕಿ ಹಗರಣದಲ್ಲಿ ನೋಡಿ ಎಷ್ಟು ಕೋಟಿ ಅವ್ಯವಹಾರ ಆಯಿತು ಅಂತ ಹೇಳಿ ಪಾದಯಾತ್ರೆಯ ಮೂಲಕ ಜನರಿಗೆ ಕಾಂಗ್ರೆಸ್ ಸರ್ಕಾರ ಮಾಡಿರುವ ಅನ್ಯಾಯವನ್ನು ತಲುಪಿಸ್ತೀವಿ ಅಂತ ಕಾಲ್ನಡಿಗೆ ಹೊರಟಿದ್ದಾರೆ. ಮಗದೊಂದು ಕಡೆ ಆಡಳಿತ ಪಕ್ಷ, ಒಂದೊಳ್ಳೆ ಆಡಳಿತವನ್ನು ನಾವು ಕೊಡ್ತಾ ಇದ್ದೀವಿ, ಗ್ಯಾರಂಟಿ ಯೋಜನೆಗಳ ಮೂಲಕ ಜನರನ್ನು ನಾವು ತಲುಪ್ತಾ ಇದ್ದೀವಿ, ಸರ್ವ ಜನಾಂಗದ ಶಾಂತಿಯ ತೋಟ ಅಂತ ನಾವು ಹೇಳಿದ್ವಿ, ಅದಕ್ಕೆ ತಕ್ಕ ಹಾಗೆ ನಾವು ನಡ್ಕೊಳ್ತಿದ್ದೀವಿ. ಈ ವಿಪಕ್ಷಗಳ ಆರೋಪವನ್ನು ನಾವು ಗಂಭೀರವಾಗಿ ತಗೊಳಕ್ಕಾಗೋದಿಲ್ಲ, ದ್ವೇಷದ ರಾಜಕಾರಣವನ್ನು ವಿಪಕ್ಷಗಳು ಮಾಡ್ತಾ ಇದ್ದಾವೆ, ಅದಕ್ಕೆ ತಲೆ ಕೆಡಿಸ್ಕೊಳ್ಬಾರ್ದು ಅಂತ ಜನರ ಮನಸ್ಸಿನಲ್ಲಿ ಕಾಂಗ್ರೆಸ್ ಬೇರುವ ಕೆಲವನ್ನು ಮಾಡ್ತಾ ಇದೆ. ಈ ನಿಟ್ಟಿನಲ್ಲಿ ಜನಾಂದೋಲನ ಸಮಾವೇಶವನ್ನು ಮಾಡ್ತಾ ಇದೆ. ನೋಡಿ, ಪಾದಯಾತ್ರೆಗೆ ಪ್ರತ್ಯುತ್ತರ ಎಂಬಂತೆ ಪಾದಯಾತ್ರೆ ಎಲ್ಲೆಲ್ಲಿ ಸಂಚಾರವನ್ನು ಮಾಡುತ್ತಾ ಅಲ್ಲಲ್ಲೇ ಜನಾಂದೋಲನ ಕಾರ್ಯಕ್ರಮವನ್ನು ಕಾಂಗ್ರೆಸ್ ಮಾಡ್ಕೊಂಡು ಬಂತು. ಈಗ ನೋಡಿ, ಪಾದಯಾತ್ರೆಯನ್ನು ಮೈಸೂರಿಗೆ ತಲುಪಿರೋದೇ ಇಲ್ಲ, ಅಷ್ಟರಲ್ಲೇ ನೋಡಿ ಇವತ್ತೇ ಜನಾಂದೋಲನ ಸಮಾವೇಶದ ಮೂಲಕ ಆಡಳಿತ ಸರಿಯಾಗಿದೆ ಅಂತ ಹೇಳುವಂಥ ಪ್ರಯತ್ನವನ್ನು ಕಾಂಗ್ರೆಸ್ ಕೂಡ ಮಾಡ್ತಾ ಇದೆ. ನೀವು ಆ ದೃಶ್ಯದಲ್ಲಿ ಗಮನಿಸಬಹುದು, ಚಲುವರಾಯಸ್ವಾಮಿ, DK Shivakumar, Siddaramaiah ಹೀಗೆ ಬಹುತೇಕ ಕಾಂಗ್ರೆಸ್ ನಾಯಕರ ಫೋಟೋಸ್, ಬ್ಯಾನರ್ಸ್, ಬಂಟಿಂಗ್ ಇದೆಲ್ಲವೂ ಕೂಡ ರಾರಾಜಿಸ್ತಾ ಇದೆ. ಮಗದೊಂದು ಕಡೆ JDS ಮತ್ತು BJPಯ ಪಾದಯಾತ್ರೆ, ದಾರಿಯುದ್ದಕ್ಕೂ ಆಡಳಿತ ಸರ್ಕಾರದ ನೋಡಿ ಭ್ರಷ್ಟ ಆಡಳಿತ ಹೆಂಗಿದೆ ಅಂತ ತಲುಪಿಸುವಂಥ ಪ್ರಯತ್ನವನ್ನು BJP ಮತ್ತು JDS ಕೂಡ ಮಾಡ್ತಾ ಇದೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ TV 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.